ಐದನೇ ವರ್ಷದ ಸಾಮೂಹಿಕ ಓಂ ಶಕ್ತಿ ಯಾತ್ರೆಗೆ ಮುನ್ನೂರು ಜನ ಮಾಲಾಧಾರಿಗಳು ಪ್ರಯಾಣಕ್ಕೆ ಚಾಲನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಲೋಹಿತ್ ನಗರದಲ್ಲಿ ಮೊದಲಿಗೆ ಮೂವತ್ತು ಜನ, ಇಂದಿಗೆ ಮುನ್ನೂರಕ್ಕೂ ಹೆಚ್ಚು ಮಾಲಾಧಾರಿಗಳು ಶನಿವಾರ ತಮಿಳುನಾಡಿನ ಶಕ್ತಿಶಾಲಿ ದೇವತೆ ಓಂ ಶಕ್ತಿ ಯಾತ್ರೆಗೆ ಎನ್ಎಂ ರವಿಕುಮಾರ್ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಲೋಹಿತ್ ನಗರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡ ಎನ್ಎಂ ರವಿಕುಮಾರ್ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಓಂ ಶಕ್ತಿ ಯಾತ್ರೆಗೆ ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ಭಕ್ತರನ್ನ ಕಳುಹಿಸುತ್ತಿದ್ದೇವೆ. ತಾಯಿಯ ಶುಭಾಶೀರ್ವಾದಗಳಿಂದ ಯಾತ್ರೆ ಅರವತ್ತೈದು ಮಂದಿ ಭಕ್ತರಿಂದ ಪ್ರಾರಂಭವಾಗಿದ್ದು, ಇಂದು ಮುನ್ನೂರು ಮಂದಿ ಓಂ ಶಕ್ತಿ ತಾಯಿಯ ದರ್ಶನ ಪಡೆಯಲು ಹೋಗುತ್ತಿರುವುದು ನನಗೆ ಸಂತಸ ತಂದಿದೆ ಎಂದರು. ಎಲ್ಲ ಭಕ್ತರಿಗೆ ಆರ್ಥಿಕ ಸಹಾಯವನ್ನ ನೀಡುವುದರ ಮೂಲಕ ತಾಯಿಯ ಕೃಪೆಗೆ ಒಳಗಾಗಿದ್ದು ಪೂರ್ವಜನ್ಮದ ಪುಣ್ಯವೆಂದು ನಾನಾದರೂ ಭಾವಿಸುತ್ತೇನೆ ಎಂದರು. ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ ಮಾತನಾಡಿ, ಶಾಸಕರ ಪ್ರತಿನಿಧಿಯಾಗಿ ನಾನು ಮತ್ತು ನನ್ನ ಆತ್ಮೀಯರಾದ ರವಿಕುಮಾರ್ ಅವರು ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಯಾತ್ರಾ ಸ್ಥಳಗಳ ದರ್ಶನ ಮಾಡುವುದಕ್ಕಿಂತ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಯಾತ್ರೆ ದರ್ಶನ ಮಾಡಿಸುವುದು ಪುಣ್ಯದ ಕೆಲಸ. ಇಂತಹ ಕೆಲಸ ಮಾಡುತ್ತಿರುವ ರವಿಕುಮಾರ್ ಕುಟುಂಬ ವರ್ಗಕ್ಕೆ ತಾಯಿ ಸದಾ ಆಶೀರ್ವದಿಸಲಿ ಎಂದು ಹೇಳಿದರು.
ನಮ್ಮ ನೆಲಮಂಗಲಕ್ಕೆ ಕೊರೋನಾ ಬಂದಾಗಿಂದನೂ ಸಹ ನಮ್ಮ ಇಡೀ ಕರ್ನಾಟಕ ಕೊರೋನಾ ಬಂದಿತ್ತು. ಅವಾಗ ಆ ತಾಯಿ ತಮ್ಮ ಶಕ್ತಿ ಕೇಳ್ಕೊಂಡ್ವಿ, ನಮ್ಮ ರಾಜ್ಯ ಸುರಕ್ಷಿತವಾಗಿರಲಿ, ಸುಭದ್ರತೆಯಾಗಿರಲಿ, ನಮ್ಮ ರಾಜ್ಯದಲ್ಲಿ ಯಾವುದೇ ಕೋವಿಡ್ ಸಂಖ್ಯೆ ಜಾಸ್ತಿ ಆಗಬಾರ್ದು ಮತ್ತು ಅಂತ ಹರಕೆ ಹೊತ್ಕೊಂಡಿದ್ವಿ. ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಲಿ ಇವತ್ತು ಮೊದಲನೇ ಸಲ ಬಂದಾಗ ಒಂದು ಬಸ್ಸು, ಎರಡು ಬಸ್ಸು, ಮೂರು ಬಸ್ ಆಗಿತ್ತು. ಇದು ಐದನೇ ವರ್ಷ ಹೋಗ್ತಾ ಇದ್ದೀನಿ. ಐದನೇ ವರ್ಷಕ್ಕೆ ಸುಮಾರು ನಮ್ಮ ಶಕ್ತಿಗಳು ಜಾಸ್ತಿ ಆಗಿದ್ದಾರೆ. ಸುಮಾರು ಏನಿಲ್ಲ ಇನ್ನೂರ ಎಂಬತ್ತೈದು ಜನ ಮಾಲೆದಾರಗಳು ಹೋಗ್ತಾ ಇದ್ದೀವಿ. ಮತ್ತು ನನ್ನ ಗ್ರಾಮದ ಲೋಹಿತ್ನಗರ ಗ್ರಾಮದ ಸಂಪೂರ್ಣ ಎಲ್ಲ ಅಕ್ಕ ತಂಗಿಯವರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಶಿರಸಾಂಗ ವಂದನೆಗಳನ್ನು ಸಹ ನಾ ಅವ್ರ ಪಾದಕ್ಕೆ ಅರ್ಪಣೆ ಮಾಡುತ್ತಾ, ನನಗಿವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತು ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಎನ್ ಡಿ ಎ ಅಧ್ಯಕ್ಷರಾದ ನಾರಾಯಣಗೌಡರು, ನಮ್ಮ ಸುನಿಲ್ ಅಣ್ಣನವರು, ಡ ಲ್ಯಾಂಡ್ ಡೆವಲಪರ್ ಸುನಿಲ್ ಅಣ್ಣನವರು ಮತ್ತು ನಮ್ಮ ಎಲ್ಲ ನನ್ನ ಅಕ್ಕ ತಂಗಿಯವರು ನನಗೆ ಸಹಕಾರ ಕೊಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆ ಇಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಇವತ್ತು ಆರು ಬಸ್ ಆಗಿದೆ. ಮುಂದೆ ಅಣ್ಣ ಈ ಓಂ ಶಕ್ತಿ ದೇವಸ್ಥಾನ ಕಟ್ಟಬೇಕು, ಎಲ್ಲರೂ ಸೇರಿ ಜೊತೆಗಿರೋಣ, ಏನೋ ದೇವ್ರ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಊರಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಲಿ ಇವತ್ತೆಲ್ಲ ನನ್ನ ಅಕ್ಕ ತಂಗಿಯರು ನನ್ನ ಕೈ ಜೋಡಿಸಿದ್ದಾರೆ. ಅವರು ನೂರು ಜನ ನೂರು ಆನೆ ಬಲ ಅಷ್ಟು ನನಗೆ ಶಕ್ತಿ ತುಂಬಿದ್ದಾರೆ. ಆ ಶಕ್ತಿಗೆ ಯಾವತ್ತೂ ನಾನು ಶಿರೋಣಿ ಭಾಗಿಯಾಗಿರ್ತೀನಿ. ಶಿಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ದಿವಸ ಎಲ್ಲ ಸುಖವಾಗಿ ಹೋಗಿ ಸುಖವಾಗಿ ಬರಬೇಕು. ಜೊತೆಗೂ ಸಹ ನನ್ನ ಕುಟುಂಬ ಸಮೇತ ಅವ್ರ ಜೊತೆ ಭಾಗವಹಿಸ್ತಾ ಇದ್ದೀನಿ. ವರ್ಷ ವರ್ಷವೂ ಜೊತೆಗಿರ್ತೀನಿ.
ಎಲ್ಲರಿಗೂ ನಮಸ್ಕಾರ. ಓಂ ಶಕ್ತಿ ಆದಿಪರಾಶಕ್ತಿ. ರವೀಣ್ ಅವರು ಸತತ ಬಾರಿ ಇವಾಗ ಐದನೇ ಸಲ ನಮ್ಮನ್ನ ಓಂ ಶಕ್ತಿ ಕರ್ಕೊಂಡು ಹೋಗ್ತಾ ಇರೋದು. ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಇವಾಗ ಎಲ್ಲರನ್ನೂ ಕರ್ಕೊಂಡು ಒಂದು ಸಭೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೂ ಆಮೇಲೆ ಗ್ರಾಮಕ್ಕೂ ಎಲ್ಲ ರೀತಿಯಲ್ಲೂ ನಮಗೆ ಅನುಕೂಲ ಮಾಡಿಕೊಟ್ಟು ಇದು ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಕೇಳ್ಕೊಂತೀವಿ.
ನಮಸ್ತೆ, ಓಂ ಶಕ್ತಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಲೋಹಿತ್ ನಗರ ಗ್ರಾಮದ ನಿವಾಸಿಯಾದ ನಾನು ಸವಿತಾ ಮಾತಾಡ್ತಿರೋದು. ನಮ್ಮ ಈ ಗ್ರಾಮದಲ್ಲಿ ಶ್ರೀಯುತ ಎಂ ರವಿಕುಮಾರ್ ಅವರು ಹಾಗೂ ಅವರ ಕುಟುಂಬದವರು ಸತತವಾಗಿ ಐದನೇ ವರ್ಷ ಓಂ ಶಕ್ತಿ ತಾಯಿ ಯಾತ್ರೆ ಮಾಡಿಸ್ತಾ ಇದ್ದಾರೆ. ಇದು ಯಾ ಅಷ್ಟು ಸುಲಭವಾದ ಮಾತಲ್ಲ. ಯಾಕೆ ಅಂತಂದರೆ ಒಂದು ಬಸ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಸತತವಾಗಿ ಐದು ವರ್ಷದಿಂದನೂ ಈ ಸೇವೆ ಮಾಡ್ತಾ ಬಂದಿದ್ದಾರೆ. ಅವರು ಯಾವುದೇ ಯಾವುದೇ ನಿಸ್ವಾರ್ಥ ಸೇವೆ ಮಾಡ್ತಿದ್ದಾರೆ, ಯಾವುದೇ ಸ್ವಾರ್ಥ ಇಲ್ಲ ಅವರಲ್ಲಿ. ಆದರೂ ಅವ್ರನ್ನ ಈ ಈ ಬಾರಿ ಆದ್ರೂ ನಾವೆಲ್ಲ ಗುರುತಿಸಿ ಅವ್ರನ್ನ ಇನ್ನೂ ಎತ್ತರದ ಮಟ್ಟಕ್ಕೆ ಹೋಗೋ ಥರ ನಾವೆಲ್ಲ ಮಾಡಬೇಕು ಅಂತ ನಾನು ಈ ಮೂಲಕ ನನ್ನಿಷ್ಟದಂತೆ ವೈಯಕ್ತಿಕವಾಗಿಯೂ ಹಾಗೂ ನಮ್ಮೆಲ್ಲರ ಪರವಾಗಿ ಕೂಡ ಕೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಈಗ ಯಾರಾದರೂ ಒಬ್ಬರು ವ್ಯಕ್ತಿ ಏನೇ ಇದು ಮಾಡಬೇಕು ಅಂದರೂ ಅಷ್ಟು ಸುಲಭವಾದ ಮಾತಲ್ಲ. ಅವರು ಯಾವುದೇ ಕಾರಣಕ್ಕೂ ಯಾವುದೇ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.